ಎಲ್ಲರಿಗೂ ನಮಸ್ಕಾರ. ನಿನ್ನೆಯಿಂದ ನಾನು ಒಂದು ಮಾತು ಹೇಳಿದ್ದೆ, ಸ್ವಲ್ಪ ತಡ್ಕೊಳ್ರಪ್ಪ, ಕೆಳಗಡೆ ಏನೋ ಏನೋ ಇಲ್ದಿರೋನೇನೋ ಇರುವೆ ಬಿಟ್ಕಂಡ ಅಂತ ಒಂದು ಗಾದೆ ಮಾತಿದೆ. ಸ್ವಲ್ಪ ತಡೀರಿ, ವೇಟ್ ಮಾಡಿ, ಸರ್ಕಾರ ಬಂದು ಹದಿನೈದು ದಿವಸ ಆಗಿದೆ ಹೇಳಿದ್ದೆ ನಾ ಈ ಮಾತನ್ನು. ಯಾಕೆ ಅಂದರೆ ಯಾವ ರೀತಿ ಪ್ರಚಾರಗಳಾಗ್ತಾ ಇತ್ತು ಅಂದರೆ, ಈ ಗ್ಯಾರಂಟಿಗಳು ಈಡೇರುತ್ತಾ, ಎಷ್ಟು ಈಡೇರುತ್ತೆ, ಮೂರ ಐದಾ, ಈಗ ತಕ್ಷಣ ಬರೇ ಮೂರು ಮಾಡ್ತಾರೆ, ದುಡ್ಡಿಲ್ಲ, ಇದರಿಂದ ಬಡ ಇದರಿಂದ ಇಡೀ ದೇಶದ ಸಂಪನ್ಮೂಲ ನಾಶ ಆಗುತ್ತೆ, ಈ ರೀತಿ ಚರ್ಚೆಗಳು ನಡೀತಾ ಇದೆ. ನಾನಾಗೊಂದು ಮಾತನ್ನು ಹೇಳಿದ್ದೆ, ಈಗಲೂ ಅದೇ ಮಾತನ್ನು ಹೇಳ್ತಾ ಇದ್ದೀನಿ. ಸೊ ಒಂದು ಸರ್ಕಾರ ಒಂದು ಯೋಜನೆಯನ್ನು ಅನುಷ್ಠಾನಗೊಳಿಸ್ಬೇಕಾದ್ರೆ ಅದಕ್ಕೊಂದು ಕೆಲವು ವಿಧಾನ ಇರುತ್ತೆ ಕಣ್ರಿ. ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ಹೋಗಬೇಕು, ಫೈಲ್ಗಳು ಮೂವ್ ಆಗಬೇಕು, ಅವರು ಫೈನಾನ್ಸ್ ಸೆಕ್ರೆಟರಿ ತರಲೆ ಮಾಡ್ತಾರೆ, ಇನ್ನೊಬ್ಬರು ಮಾತಾಡ್ತಾರೆ, ಮತ್ತೊಬ್ಬರು ಮಾಡ್ತಾರೆ, ಅದನ್ನೆಲ್ಲ ನಡುವೆ ಮಾಡಬೇಕಾಗತ್ತೆ, ಸ್ವಲ್ಪ ಸಮಯ ಹಿಡಿಯುತ್ತೆ, ಅಲ್ಲಿವರೆಗೆ ತಾಳ್ಮೆಯಿಂದಿರಿ ಅಂತ. ಬಿ ಜೆ ಪಿಯವರಿಗೆ ತಾಳ್ಮೆ ಇಲ್ಲ, ಮಾಧ್ಯಮಗಳಿಗೂ ತಾಳ್ಮೆ ಇಲ್ಲ. ಒದರಿದ್ದೇ ಒದರಿದ್ದು, ಕೂಗಾಟ ಮಾಡಿದ್ದೇ ಮಾಡಿದ್ದು. ಇವತ್ತು ಸಚಿವ ಸಂಪುಟ ಈ ಒಂದು ಐದು ಗ್ಯಾರಂಟಿಗಳೇನಿದೆ ಅದನ್ನ ಅನುಷ್ಠಾನಗೊಳಿಸುವ ಒಂದು ತೀರ್ಮಾನವನ್ನು ತೆಗೆದುಕೊಂಡಿದೆ. ಅದರ ನಡುವೆ ನೋಡ್ತಾ ಇದ್ದೆ ಸಿ ಎಂ ಪ್ರೆಸ್ ಕಾನ್ಫರೆನ್ಸ್ ಮಧ್ಯದಲ್ಲಿ ಯಾರೋ ಇದಕ್ಕೆ ಸಂಪನ್ಮೂಲ ಹ್ಯಾಂಗೆ ಮಾಡಿ ಮಾಡ್ತಾರಪ್ಪ, ಮಾಡದಿದ್ರೆ ಜನ ಉಗಿತಾರೆ. ಯಾರೋ ಒಂದು ಸರ್ಕಾರ ಆಶ್ವಾಸನೆ ಕೊಡದೆ ಕೊಟ್ಟು ಆ ಆಶ್ವಾಸನೆಯನ್ನು ಈಡೇರಿಸ್ತಿದ್ರೆ ಅದನ್ನು ಪ್ರಶ್ನಿಸಬೇಕಾದ್ದು ನಮ್ಮ ಕರ್ತವ್ಯ ಮಾಧ್ಯಮದ. ಆದರೆ ನಮಗೆ ಕೆಲಸ ಮಾಡೋರಿಗೆ ಗೊತ್ತಿರಬೇಕಲ್ಲ, ಒಂದು ಗೌರ್ಮೆಂಟ್ ಹೆಂಗೆ ಕೆಲಸ ಮಾಡುತ್ತೆ, ಒಂದು ಗೌರ್ಮೆಂಟ್ನ ಒಂದು ಯೋಜನೆ ಅನುಷ್ಠಾನ ಹೆಂಗೆ ಗೊಳ್ಳುತ್ತೆ, ಅದಕ್ಕಿರುವ ಪ್ರೊಸೆಸ್ ಯಾವುದು, ಕಾಮನ್ ಸೆನ್ಸ್ ಅದನ್ನು ಇರಬೇಕಲ್ವ, ಅದು ಇಲ್ಲ. ಈ ಬಗ್ಗೆ ಮಾತಾಡಿದ ತಕ್ಷಣ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಯಾರು ಬಂದ್ಬಿಟ್ಟು, ಓ ನೀನು ಕಾಂಗ್ರೆಸ್ ಏಜೆಂಟು, ಕಾಂಗ್ರೆಸ್ ಗಂಜಿ ಗಿರಾಕಿ, ನೀ ಅವನು ಗಿರಾಕಿ, ಈ ಒಂದು ಪಾಸಿಂಗ್ ರಿಮಾರ್ಕ್ಗಳು ಟೀಕೆ ಮಾಡಿ ಸಂತೋಷ ಪಡು ವಿಘ್ನ ಸಂತೋಷಗಳು. ಒಂದು, ಈ ಯೋಜನೆಗಳು ಅನುಷ್ಠಾನಗೊಳ್ಳಬಾರದು ಅನ್ನುವುದು ಬಿ ಜೆ ಪಿ ಉದ್ದೇಶ. ಮಾಧ್ಯಮದ ಹಲವು ಗೋಧಿ ಮೀಡಿಯಾದ ಉದ್ದೇಶ ಕೂಡ ಅದೇ. ಇವರು ಕಾಂಗ್ರೆಸ್ಸು ಮಾತು ಕೊಟ್ಟು ಮಾತು ತಪ್ಪಬೇಕು ಅಂತ ಬಯಸ್ತಾ ಇದ್ರು. ಆದರೆ ಇದಕ್ಕೆಲ್ಲ ತೆರೆ ಬಿದ್ದಿದೆ ಇವತ್ತು. ಸೊ ಐದು ಯೋಜನೆಗಳಿದೆ. ಉಚಿತ ಬಸ್ಸು ಏನಿದೆ, ಎಲ್ಲಿಯವರೆಗೆ ಉಚಿತ ಬಸ್ ಅರವತ್ತು ಕಿಲೋಮೀಟ್ರ ಇಪ್ಪತ್ತು ಕಿಲೋಮೀಟ್ರ್ ಆಗ್ತಿದ್ರು, ಅದನ್ನ ಸ್ಪಷ್ಟಪಡಿಸಲಾಗಿದೆ. ಕರ್ನಾಟಕದ ಒಳಗಡೆ ಅದು ಉಚಿತ ಪ್ರವಾಸ ಇರುತ್ತೆ, ಕಿಲೋಮೀಟರ್ ನಿರ್ಬಂಧ ಇಲ್ಲ. ಹಾಗೆ ವಿದ್ಯುತ್, ಫ್ರೀ ವಿದ್ಯುತ್ ಬಗ್ಗೆ ಕೂಡ ಇನ್ನೂರು ಯೂನಿಟ್ವರೆಗೆ ವಿವರಗಳನ್ನು ಕೊಟ್ಟಿದ್ದಾರೆ. ಸೊ ಇದು ಒಂದು ಮಾಡೆಲ್ ಆದ ಒಂದು ಯೋಜನೆನ ಅಲ್ವಾ ಅನ್ನೋದೆಲ್ಲ ಬೇರೆ ಡಿಸ್ಕಷನ್, ಇದನ್ನು ಇಂಪ್ರೂವ್ ಮಾಡಬೇಕಾ ಅನ್ನೋದು ಬೇರೆ ಡಿಸ್ಕಷನ್.
ಸೊ ಸಂಪನ್ಮೂಲಗಳನ್ನು ಹೇಗೆ ಕ್ರೋಢೀಕರಿಸಿ ಮಾಡ್ತಾರೆ ಅನ್ನೋದು ಇನ್ನೊಂದು ಪ್ರಶ್ನೆ. ಈ ಬಗ್ಗೆ ಎಲ್ಲ ಚರ್ಚೆ ನಡೀಬೋದು, ನಾನು ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಲ್ಲ ಅಥವಾ ಅದು ಇಲ್ಲ ಅಂತ ಹೇಳಲ್ಲ. ಆದರೆ ಪ್ರಶ್ನೆ ಅದು ಅಲ್ವೇ ಅಲ್ಲ. ಈ ಯೋಜನೆಯ ಬಗ್ಗೆ ಒಂದು ಹಪಹಪಿಕೆ, ಒಂದು ಆತಂಕ ಅನ್ನೋ ಮಾತನ್ನಾಡಿದೆ ನಾನು. ನಿನ್ನೆನೂ ಆ ಮಾತು ಹೇಳಿದ್ದೀನಿ. ಬಿ ಜೆ ಪಿಯವರ ಸಮಸ್ಯೆ ಅಂದರೆ ತಾವು ಅಧಿಕಾರ ಕಳೆದುಕೊಳ್ಳೋದಕ್ಕೆ ಕಾರಣ ಇದೇ ಯೋಜನೆಗಳು. ಆದ್ದರಿಂದ ಈ ಕಾಂಗ್ರೆಸ್ಗಿಂತ ಯೋಜನೆಗಳ ಮೇಲೆ ಅಟ್ಯಾಕ್ ಮಾಡಬೇಕು ಮತ್ತು ಈ ಯೋಜನೆ ಅನುಷ್ಠಾನಗೊಳ್ಳದಂತೆ ನೋಡ್ಕೋಬೇಕು, ಅದು ಬಿ ಜೆ ಪಿ ಉದ್ದೇಶ. ಅದರಂತೆ ಈ ಯೋಜನೆ ಅನುಷ್ಠಾನಗೊಂಡರೆ ಮುಂಬರುವ ಚುನಾವಣೆ ಏನಿದೆ, ಮುಂದಿನ ವರ್ಷ ಬರುವ ಲೋಕಸಭಾ ಚುನಾವಣೆ, ಆವಾಗ ಬಿ ಜೆ ಪಿ ಕಷ್ಟ ಆಗ್ಬೋದು. ಆದ್ದರಿಂದ ಈಗ ಆದಷ್ಟು ತಡಿಬೇಕು, ಅದಕ್ಕೆ ಬೇಕಾದಂಥ ಒಂದು ವಾತಾವರಣ ಸೃಷ್ಟಿಸಬೇಕು. ಮಾಧ್ಯಮಗಳನ್ನು ಬಳಸ್ಕೊಂಡು ಇನ್ನೊಂದು ಬಳಸ್ಕೊಂಡು ಇಡೀ ಯೋಜನೆ ಅನುಷ್ಠಾನ ಆಗಲ್ಲ, ಸರಿಯಾಗಲ್ಲ, ಅದಕ್ಕೆ ಬೇರೆ ಬೇರೆ ಮಾರ್ಗದರ್ಶಿ ಸೂತ್ರಗಳಿರ್ತವೆ, ಅದು ಎಲ್ಲರಿಗೂ ತಲುಪಲ್ಲ ಅಂತ ಹೇಳ್ಬಿಟ್ಟು ಎಲ್ಲೋ ಚುನಾವಣಾ ಭಾಷಣ ಮಾತಾಡಿದ್ದಂಥ ಸಿದ್ದರಾಮಯ್ಯನವರ ಬೈಟು, ಡಿ ಕೆ ಅವರ ಬೈಟು ತಂದು ಹಾಕಿ ಗಲಾಟೆ ಎದ್ದು ಹೇಳಿದ್ದೇ ಹೇಳಿದ್ರು ಹೇಳಿದ್ರು ಎಲ್ಲ ಟುಸ್ ಆಗುತ್ತೆ, ಟುಸ್ ಪಟಾಕಿ ಆಗುತ್ತೆ. ಯಾಕಂದರೆ ಇವತ್ತು ಯೋಜನೆ ಎನಿವೇ ಅನೌನ್ಸ್ ಮಾಡಿದ್ದಾರೆ. ಕೆಲವು ಯೋಜನೆಗಳು ಯು ಸಿ ಈ ಹನ್ನೊಂದನೇ ತಾರೀಕಿಗೆ ಬಸ್ ಪ್ರಯಾಣದ ಪ್ರಾರಂಭ ಆಗುತ್ತೆ. ವಿದ್ಯುತ್ತದ್ದು ಈ ಒಂದು ಇದಾಗಿರೋದ್ರಿಂದ ನೆಕ್ಸ್ಟ್ ಮಂತ್ ವಿದ್ಯುತ್ತದ್ದು ಪ್ರಾರಂಭ ಆಗುತ್ತೆ. ಅದರಂತೆ ಏನು ಈ ಕುಟುಂಬಕ್ಕೆ ಕೊಡುವ ಎರಡು ಸಾವಿರ ರೂಪಾಯಿ ಏನಿದೆ ಅದಕ್ಕೂ ಭಾಳ ಸ್ಪಷ್ಟ ಮಾರ್ಗದರ್ಶಿ ಸೂತ್ರಗಳು, ಅದ್ರ ಬಗ್ಗೆ ನಾನು ವಿವರಿಸಬೇಕಾಗಿಲ್ಲ, ಈಗಾಗಲೇ ನಾವು ಮಾಧ್ಯಮದಲ್ಲಿ ನೋಡಿರ್ತೀರಿ. ಸೊ ಅದು ಕೂಡ ಪ್ರಾರಂಭ ಆಗುತ್ತೆ. ಬಹುತೇಕ ಐದು ಯೋಜನೆಗಳನ್ನು ಕೂಡ ಈ ಸರ್ಕಾರ ಅನುಷ್ಠಾನ ಮಾಡ್ತಾ ಇದೆ. ಇದರ ಅನುಷ್ಠಾನ ಸರಿಯಾಗಲಿ, ಈ ಅನುಷ್ಠಾನ ಹೇಗೆ ಆಗ್ತಾ ಇದೆ ಅನ್ನೋದ್ರ ಮೇಲೆ ಮಾಧ್ಯಮಗಳ ನಿಗಾ ಇರಬೇಕು. ಅನುಷ್ಠಾನ ಬರೋದಕ್ಕಿಂತ ಮೊದಲು ಕೂಗಾಡೋದಲ್ಲ, ಅರ್ಚಾಡೋದಲ್ಲ, ಅದು ಸರಿಯಾದ ಕ್ರಮ ಅಲ್ಲ. ಅದರ ಜೊತೆಗೆ ಒಂದು ಸರ್ಕಾರ ಹೇಗೆ ಕೆಲಸ ಮಾಡ್ತಿದೆ ಅನ್ನೋದು ಮಾಧ್ಯಮದವ್ರು ತಿಳ್ಕೊಬೇಕು. ಒಂದು ಕ್ಯಾಬಿನೆಟ್ ತೀರ್ಮಾನ ಹೇಗೆ ಇಂಪ್ರೂವ್ಮೆಂಟ್ ಆಗುತ್ತೆ, ಸೊ ಒಂದು ಹೊಸ ಯೋಜನೆ ರೂಪಿಸಬೇಕಾದರೆ ಹಣಕಾಸು ಇಲಾಖೆ ಜೊತೆ ಹೇಗೆ ಚರ್ಚೆ ಮಾಡಬೇಕು, ಏನು ಇಂಥದ್ದನ್ನು ತಿಳಿದುಕೊಳ್ಳುವ ಕೆಲಸವನ್ನು ನಮ್ಮ ಮಾಧ್ಯಮ ಮಾಡಲಿ. ಅದಕ್ಕೆ ಎಲ್ಲ ರಸ್ತೆಯಲ್ಲಿ, ಬೀದಿಲಿ, ಫಿಶ್ ಮಾರ್ಕೆಟ್ನಲ್ಲಿ ಮಾತಾಡುವ ಹಾಗೆ ಮಾಧ್ಯಮಗಳು ಮಾತನಾಡಬಾರ್ದು. ಇದೇ ನನ್ನ ಈ ಹೊತ್ತಿನ ಸುದ್ದಿ ವಿಶ್ಲೇಷಣೆ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಾಧ್ಯ ಸಹಾಯ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.